ಕ್ರೀಡಾಪಟುಗಳು ಯಾವುದೇ ದುಶ್ಚಟಗಳಿಗೆ ಆಕರ್ಷಿತರಾಗದೆ ಕ್ರೀಡೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡುವಂತಾಗಬೇಕೆಂದು ಮಡಿಕೇರಿ ನಗರಸಭಾ ಸದಸ್ಯ ಎಂಕೆ ಮನ್ಸೂರ್ ಅಲಿ ಕರೆ ನೀಡಿದ್ದಾರೆ. ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಟ್ರಸ್ಟ್ ಮತ್ತು ಚಿಲ್ ಬಾಯ್ಸ್ ಮಡಿಕೇರಿ ವತಿಯಿಂದ ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಫೆಬ್ರವರಿ 16ರವರೆಗೆ ನಡೆಯಲಿರುವ 20ನೇ ವರ್ಷದ ಕೊಡಗು Muslim cup tennis ball cricket ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕ್ರೀಡೆಗಳು ಮಾನಸಿಕ ದೃಢತೆ ಮತ್ತು ಆರೋಗ್ಯ ವೃದ್ಧಿಗೆ ಸಹಕಾರಿಯಾಗಿವೆ. ಮುಸ್ಲಿಂ ಸಮಾಜದಲ್ಲಿ ಉತ್ತಮ ಪ್ರತಿಭೆಗಳಿದ್ದರೂ ಸೂಕ್ತ ವೇದಿಕೆ ಸಿಗ್ತಾ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕೊಡಗಿನಲ್ಲಿರುವ ಗ್ರಾಮೀಣ ಪ್ರದೇಶದ ಎಲ್ಲ ಕ್ರೀಡಾಪಟುಗಳನ್ನು ಒಂದೇ ವೇದಿಕೆಯಡಿ ತರುವ ಮತ್ತು ಪ್ರೋತ್ಸಾಹಿಸುವ ಕಾರ್ಯ ಆಗಬೇಕೆಂದರು.
ಮುಸ್ಲಿಂ ಕ್ರೀಡಾಕೂಟ ಒಂದು ಕ್ರಿಕೆಟ್ ಒಂದು ಪಂದ್ಯಾವಳಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ನಿಜವಾಗ್ಲೂ ನಾವು ಮೆಚ್ಚುವಂತ ಕೆಲಸ. ಇಲ್ಲಿ ಒಂದು ಪಂಗಡವನ್ನು ಒಂದುಗೂಡಿಸಿ ಅವರ ಏನು ಟ್ಯಾಲೆಂಟ್ ಇದೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಅಥವಾ ಕ್ರೀಡಾ ಅಭಿಮಾನವನ್ನು ವ್ಯವಸ್ಥಿತವಾಗಿ ಅವರನ್ನು ಮೇಲೆತ್ತುವಂತ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಬೇರೆ ಬೇರೆ ಇಲ್ಲಿ ಪಂಗಡಗಳು ಅವರವರದೇ ಆದಂತಹ ಕ್ರೀಡಾಕೂಟವನ್ನು ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ನಮ್ಮಲ್ಲಿ ನಮ್ಮ ಸಮಾಜದ ಏನು ಕ್ರೀಡಾಪಟುಗಳಿದ್ದಾರೆ, ಅವರಿಗೆ ಎಲ್ಲ ಒಂದು ವೇದಿಕೆ ಸಿಗ್ತಿದ್ದಿಲ್ಲ. ಇದನ್ನೆಲ್ಲ ಮನಗಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಆದರೆ ನಮ್ಮಲ್ಲಿ ನಮ್ಮ ಕ್ರೀಡಾಪಟುಗಳು ಕ್ರೀಡೆ ಅಂತ ಹೇಳಿದ್ರೆ ಉತ್ತಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸುವಂತ ಒಂದು ಕೆಲಸ ಆಗಿರ್ತದೆ.
ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಟ್ರಸ್ಟ್ನ ಗೌರವಾಧ್ಯಕ್ಷ ಅಬ್ದುಲ್ ರಶೀದ್ ಎಡಪಾಲ ಧ್ವಜಾರೋಹಣ ನೆರವೇರಿಸಿ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು.
ಇನ್ನೊಂದು ವಿಷಯ ಅಂದರೆ, ಈ ಕೊಡಗು ಮುಸ್ಲಿಂ ಕಪ್ ಅತ್ಯುತ್ತಮವಾಗಿ ಈ ರೀತಿ ಈ ವರ್ಷ ಚಿಲ್ ಬಾಯ್ಸ್ ಮಡಿಕೇರಿ ಅವರು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಅವರಿಗೆ ಕೈ ಜೋಡಿಸಿ 20ನೇ ವರ್ಷದ ಕ್ರೀಡಾಕೂಟ ಅತ್ಯುತ್ತಮವಾಗಿ ಜರುಗಲಿ ಅಂತ ನಾನು ಆಶಿಸ್ತೇನೆ. ಇನ್ನೊಂದು ಮುಖ್ಯ ವಿಷಯ ಅಂದರೆ, ನನಗೆ ಹೆಚ್ಚು ಮಾತಾಡಲು ಆಗ್ತಾ ಇಲ್ಲ. ನಾನು ಇನ್ಶಾಲ್ಲ ಸರ್ವಶಕ್ತನಾದ ಅಲ್ಲಾವಿನ ಒಂದು ಅಪಾರ ಅನುಗ್ರಹದಿಂದ ಇವತ್ತು ರಾತ್ರಿ ಉಮ್ರಾ ಯಾತ್ರೆ ಕೈಗೊಳ್ತಾ ಇದ್ದೇನೆ, ನಾನು ಮತ್ತು ನನ್ನ ಪತ್ನಿ. ದಯವಿಟ್ಟು ನನಗೆ ದುವಾ ಮಾಡಬೇಕು ಅಲ್ಲಿ ಹೋಗಿ.
ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಎಸ್ಎ ಆದಂ, ನಗರಸಭಾ ಸದಸ್ಯ ಬಶೀರ್ ಅಹಮದ್, ಸುಂಟಿಕೊಪ್ಪದ ಸಮಾಜ ಸೇವಕ ಪಿಎಲ್ ಹರ್ಷದ್, ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಟ್ರಸ್ಟ್ ಅಧ್ಯಕ್ಷ ಎಎ ಅಬ್ದುಲ್ ಖಾದರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹಬ್ಬದ ಸುದೀರ್ಘ ಇತಿಹಾಸದ ಒಂದು ಪುಸ್ತಕವನ್ನು ಕೂಡ ಬರೆದು ಈ ಬಾರಿ ಕೂಡ ಸಮಾರೋಪ ಸಮಾರಂಭದ ಬಳಿ ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇನೆ ಸರ್. ಕ್ರೀಡಾಕೂಟಕ್ಕೆ ಆಗಮಿಸಿದಂತಹ ಪತ್ರಕರ್ತ ಮಿತ್ರರಿಗೂ, ತೀರ್ಪುಗಾರರಿಗೂ, ಕ್ರೀಡಾಪಟುಗಳಿಗೂ ಆತ್ಮೀಯ ರಶೀದ್ ಎಡಪಾಲ ಸರ್ ಅವರು ಇದೀಗ ಈ ಒಂದು ಕ್ರೀಡಾ ಹಬ್ಬದವನ್ನು ಧ್ವಜಾರೋಹಣ ಮಾಡುವ ಮುಖಾಂತರ ಉದ್ಘಾಟಿಸಿರುತ್ತಾರೆ. ಹಾಗೂ ಆರ್ಸೆಲ್ ಕೆಸಿನ ರಾಜಿಕ್ ಒಂದು ವೇದಿಕೆಯಲ್ಲಿದ್ದಾರೆ, ಅವರಿಗೂ ಕೂಡ ಆತ್ಮೀಯ ಸ್ವಾಗತ ಸರ್. ಅದೇ ರೀತಿ ಎರಡು ಈ ಕ್ರೀಡಾ ಹಬ್ಬದಲ್ಲಿ ನಮ್ಮ ಮುಖ್ಯ
ದಾಳಿಯನ್ನು ಮುಂದುವರಿಸ್ತಾ ಇದ್ದಾರೆ.
ರಶೀದ್ ಗೆಡಫಲಾಯಿ ಎಂದು ಮಾತುಗಳನ್ನು ಕೂಡ ನೀಡ್ತಾ ಇದ್ದೇವೆ.
ಜಿಲ್ಲೆಯ ಪತ್ರಕರ್ತರ ತಂಡ.